ಹಾಯ್ ನಮಸ್ತೆ ಎಲ್ರಿಗೂ, welcome to my YouTube channel. ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಬಂದು ಭಾಗ್ಯ ಅವರು ಮತ್ತು ಕುಸುಮ ಅವರು ಫಂಕ್ಷನ್ ಮುಗಿಸ್ಕೊಂಡು ಹೊರಡೋಕೆ ಹೊರಟಿರ್ತಾರೆ. ಆಗ ಆದಿಯವ್ರು ಅಡ್ಡ ಬರ್ತಾರೆ. ಏನಾಗಲೇ ಹೊರಟ್ಬಿಟ್ರಿ ಅಂತ ಹೇಳ್ಬಿಟ್ಟು ಆದಿಯವ್ರು ಕೇಳ್ತಾರೆ. ಆಗ ಆಗ ಭಾಗ್ಯ ಅವರು ಇನ್ನೊಂದು ಕೆಲಸ ಆಯ್ತಲ್ಲ ಆದಿಯವರೇ, ನಾವು ಹೊರಡ್ತೀವಿ ಅಂತ ಅಂತಾರೆ. ಆಗ ಭಾಗ್ಯ ನಿಮ್ಗೆ ಇನ್ನೂ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯವರು ನಿಮ್ಮ ಸರ್ಪ್ರೈಸ್ ನಿಮ್ಮ ಸರ್ಪ್ರೈಸ್ ಒಂದು ದೊಡ್ಡ ನಮಸ್ಕಾರ ಆದಿಯವರೇ ಅಂತ ಹೇಳ್ತಾರೆ. ಆಗ ಆದಿ ಕೇಳ್ತಾರೆ, ಯಾಕೆ ಭಾಗ್ಯ ಇಷ್ಟೊಂದು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಕೋಪ ಮಾಡ್ಕೊಳ್ದೆ ಇನ್ನೇನು ಮಾಡಲಿ ಆದಿಯವರೇ, ಈ ಸನ್ಮಾನ ಎಲ್ಲ ಬಂದು ಅವಶ್ಯಕತೆ ಇತ್ತಾ, ಇದೆಲ್ಲ ಬೇಡವಾಗಿದ್ದಿದ್ದಲ್ವಾ ಅಂತ ಕೇಳ್ತಾರೆ. ಭಾಗ್ಯ ಈಗ ನಾನು ನಿಮಗೆ ಸರ್ಪ್ರೈಸ್ ಕೊಡೋದಿಲ್ಲ, ನಿಮ್ಮನ್ನು ನಾನು ಜಾಗಕ್ಕೆ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೀನಿ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಇನ್ನೊಂದು ಜಾಗಕ್ಕೆ ಎಲ್ಲಿಗೆ ಹೇಳಿ ಆದಿ ಅಂತ ಕೇಳ್ತಾರೆ. ನೀವು ಫ್ರೀ ಇದ್ದೀರಾ ತಾನೇ, ನಿಮಗೇನು ಬೇರೆ ಕೆಲಸ ಇಲ್ಲ ಅಲ್ವಾ ಭಾಗ್ಯ ಅಂತ ಕೇಳ್ತಾರೆ. ಇಲ್ಲ ಆದಿಯವರೇ, ನಾನು ಫ್ರೀಯಾಗೇ ಇದ್ದೀನಿ, ಸಂಜೆ ಮಾತ್ರ ಹೊರಗಡೆ ಹೋಗೋ ಕೆಲಸ ಇದೆ ಅಂತ ಹೇಳ್ತಾರೆ. ಸರಿ ಆಯಿತು ಬನ್ನಿ, ನಾನು ನಿಮ್ಗೊಂದು ಜಾಗ ಕರ್ಕೊಂಡು ಹೋಗ್ತೀನಿ ಅಂತಂದರೆ ಯಾವ ಜಾಗ ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ಭಾಗ್ಯ ಅವರು ಇಲ್ಲಪ್ಪ ನಾನು ಬರೋದಿಲ್ಲ, ಮತ್ತೆ ನೀವು ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ನನಗೆ ಬೇಜಾರು ಮಾಡ್ತೀರಾ ಅಂತ ಅಂತಂದರೆ, ಇಲ್ಲ ಭಾಗ್ಯ ನಿಮಗೆ ನಾನು ನಮ್ಮ ಸ್ಕೂಲ್ನ ತೋರಿಸ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಭಾಗ್ಯ ಮತ್ತು ಆದಿ ಅವರಿಬ್ಬರು ಕೂಡ ಟ್ರಸ್ಟ್ ಹತ್ರ ಬಂದಿರ್ತಾರೆ. ಆಗ ಭಾಗ್ಯ ಅವರು ಆದಿ ಅವರೇ ತೊಟ್ಲು ಅನ್ನೋ ಹೆಸರು ತುಂಬ ಚೆನ್ನಾಗಿದೆ ಈ ಟ್ರಸ್ಟ್ಗೆ ಅಂತ ಹೇಳ್ತಾ ಇರ್ತಾರೆ. ಹೌದು ಭಾಗ್ಯ, ಮಕ್ಳಿಗೆ ನಾವು ಮಕ್ಳು ಎಷ್ಟು ಹಠ ಮಾಡಿದ್ರು ಕೂಡ ಅವ್ರನ್ನ ತೊಟ್ಲಲ್ಲಿ ಮಲಗಿಸಿದ್ರೆ ಅವರು ಅಳೋದನ್ನೇ ನಿಲ್ಲಿಸ್ಬಿಟ್ಟು ಹಾಯಾಗಿ ನಿದ್ದೆ ಮಾಡ್ತಾರಲ್ವಾ. ಸೊ ಅದೇ ಥರ ನಮ್ಮ ಟ್ರಸ್ಟ್ ಕೂಡ ಅಷ್ಟೇ ಮಕ್ಕಳ ಅವಶ್ಯಕತೆಗಳನ್ನು ಈಡೇರ್ಸ್ಕನ್ ಈಡೇರ್ಸೋದಕ್ಕಂತಲೇ ಹೇಳ್ಬಿಟ್ಟು ಮಾಡಿರೋದು ಭಾಗ್ಯ ಅಂತ ಅಂತಾರೆ. ಆಗ ಈ ಟ್ರಸ್ಟ್ ಮಾಡೋಕ್ಕೆ ನನಗೆ ಏನು ಇನ್ಸ್ಪಿರೇಷನ್ ಅಂತ ಗೊತ್ತಾ ಭಾಗ್ಯ ನಿಮಗೆ ಅಂತ ಕೇಳ್ತಾರೆ. ನಮ್ಮ ಟ್ರಸ್ಟ್ಗೆ ತುಂಬ ಕಡೆಯಿಂದ ಮಕ್ಳಿಗೆ ಬೇಕಾಗಿರೋಂಥ ಬುಕ್ಸು ಬ್ಯಾಗ್ಸ್ ಎಲ್ಲ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ ಭಾಗ್ಯ. ಪ್ರತಿಯೊಂದನ್ನು ಕೂಡ ನಾವು ಕೊಡಿಸ್ತೀವಿ. ಅದೇ ಥರ ಒಂದು ಟೈಮ್ ಬಂದು ಜಾಮಿಟ್ರಿ ಬಾಕ್ಸ್ ಬೇಕು ಅಂತ ಹೇಳಿಬಿಟ್ಟು ಕೇಳಿದ್ರು. ಆಗ ನಾವು ಅದನ್ನು ಕೊಡಿಸಿದ್ವಿ. ಆ ಸ್ಕೂಲ್ಗೆ ನಾನು ಕೂಡ ಹೋಗಿದ್ದೆ ಭಾಗ್ಯ ಅವರೇ. ಆಗ ಮಕ್ಕಳು ಯಾವುದೋ ದೊಡ್ಡ ಬಿರುದು ಪಡೆದಿರೋ ಥರ ಪಟ್ಟ ಸಂತೋಷ ಇದೆಯಲ್ಲ, ಅದನ್ನು ತುಂಬಾ ಖುಷಿಯಾಗಿತ್ತು ಭಾಗ್ಯ ಅವರೇ ಅಂತ ಹೇಳ್ತಾರೆ. ಭಾಗ್ಯ ನನಗೆ ಈ ಟ್ರಸ್ಟು ಈ ಟ್ರಸ್ಟ್ಗೋಸ್ಕರ ನಿಮ್ಮಿಂದ ಒಂದು ಹೆಲ್ಪ್ ಮಾಡಬೇಕಾಗಿತ್ತು, ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ಹೇಳಿ ಆದೇವ್ರೆ, ನನ್ನ ಕೈಲಿ ಆಯ್ತಂದರೆ ಖಂಡಿತ ನಾನು ಮಾಡ್ತೀನಿ ಅಂತ ಭಾಗ್ಯ ಅವ್ರು ಹೇಳ್ತಾರೆ. ಈ ಟ್ರಸ್ಟಲ್ಲಿ ಒಂದು ಇಂಪಾರ್ಟೆಂಟ್ ಪೊಸಿಷನ್ಗೆ ಬಂದುಬಿಟ್ಟು ಕೆಲಸ ಖಾಲಿ ಇದೆ ಭಾಗ್ಯ ಅವರೇ, ಆ ಬಾ ಕೆಲಸನ ನೀವು ಬಂದು ನಿಭಾಯಿಸಬೇಕು ಅಂತ ಹೇಳ್ತಾರೆ. ಅದು ಯಾವ ಪೊಸಿಷನ್ ಅಂದರೆ ಎಮ್ ಡಿ ಪೊಸಿಷನ್ ಅಂತ ಹೇಳ್ತಾರೆ. ಎಲ್ಲ ಜವಾಬ್ದಾರಿನೂ ಕೂಡ ನೀವು ತಗೋಬೇಕು ಅಂತ ಹೇಳ್ತಾರೆ. ಅರ್ಜೆಂಟ್ ಏನಿಲ್ಲ, ನೀವು ಯೋಚನೆ ಮಾಡಿಬಿಟ್ಟು ಕೂಡ ತಿಳಿಸಿ ಅಂತ ಹೇಳ್ತಾರೆ. ಹಾಗೆ ಭಾಗ್ಯ ಅವ್ರು ಇಲ್ಲ ಆದಿಯವರೇ ಆಗೋದಿಲ್ಲ ಅಂತ ಅಂತಾರೆ. ಅಷ್ಟರಲ್ಲಿ ಆದಿಯವ್ರಿಗೆ ಬಂದು ಕಾಲ್ ಬರುತ್ತೆ, ಭಾಗ್ಯ ನಾನು ಬರ್ತೀನಿ ಇರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವ್ರು ಹೊರಡ್ತಾರೆ. ಆಗ ಭಾಗ್ಯ ಅವ್ರ ಮನಸ್ಸಲ್ಲೇ ಅನ್ಕೋತಾರೆ, ಆದಿಯವ್ರು ನನ್ನನ್ನು ಏನು ಅನ್ಕೊಂಡಿದ್ದಾರೆ, ಯಾಕೆ ಅವ್ರು ಈ ಥರ ಎಲ್ಲ ಡಿಸಿಷನ್ಗಳನ್ನ ತಗೋತಾ ಇದ್ದಾರೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅನ್ಕೋತಾ ಇರ್ತಾರೆ. ಆಗ ಭಾಗ್ಯ ಅವರು ಸ್ಕೂಲ್ ನೋಡೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಬರ್ತಾ ಇರ್ತಾರೆ. ಆಗ ಅಲ್ಲಿ ಮಕ್ಳು ಆಡೋದನ್ನೆಲ್ಲ ನೋಡ್ಬಿಟ್ಟು ಅವ್ರು ತುಂಬ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಒಂದು ರೂಮಲ್ಲಿ ಬಂದು ಕನ್ನಿಕಾ ಕಡೆಯವರು ಕಡೆಯ ವ್ಯಕ್ತಿ ಬಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ. ನೀನು ಇಲ್ಲಿ ಕೆಲ್ಸಕ್ಕೆ ಸೇರ್ಕೋಬೇಕು, ಇಲ್ಲಿ ಅಮೌಂಟ್ ಸಾಗರ ಥರ ಬರ್ತಾನೆ ಇರುತ್ತೆ, ಅದನ್ನು ನೀನು ನಮ್ಮ ಕಡೆಗೆ ತಿರುಗಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದರಲ್ಲಿ ದೊಡ್ಡ ಮೀನಿಗೆ ಬಂದ್ಬಿಟ್ಟು ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಹೋಗುತ್ತೆ, ಅದ್ರಲ್ಲಿ ನಮಗೂ ಕೂಡ ಹತ್ತು ಪರ್ಸೆಂಟ್ ಆದರೂ ಬರಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಆ ವ್ಯಕ್ತಿ ಎಸ್ ಬಾಸ್ ಅಂತ ಅಂತಾರೆ. ಆದರೆ ನಾನು ಹೇಗೆ ಇಂಟರ್ವ್ಯೂನಲ್ಲಿ ಪಾಸ್ ಆಗೋದು ಬಾಸ್ ಅಂತ ಕೇಳ್ತಾ ಇರ್ತಾರೆ. ಅದನ್ನು ದೊಡ್ಡ ಮೀನು ನೋಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಆಗ ಭಾಗ್ಯಗೆ ಇದನ್ನೆಲ್ಲ ಕೇಳ್ಬಿಟ್ಟು ತುಂಬ ಶಾಕ್ ಆಗುತ್ತೆ.
ಆದಿಯವ್ರು ನೋಡಿದ್ರೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಯಾರು ಕಮಿಷನ್ ತಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಇದನ್ನ ಬಂದು ಯಾವುದೇ ಕಾರಣಕ್ಕೂ ನಾನು ಬಿಡಬಾರ್ದು, ಇದನ್ನ ಆದಿಯವ್ರ ಹತ್ರ ಹೇಳಬೇಕು ಅಂತ ಹೇಳ್ಬಿಟ್ಟು ಅನ್ಕೋತಾ ಇರ್ತಾರೆ. ಈ ರೂಮ್ ಒಳಗಡೆ ಯಾರಿದ್ದಾರೆ ಅಂತ ನೋಡಬೇಕು ಅಂತ ಹೇಳ್ಬಿಟ್ಟು ದೂರ್ನ ಡೋರ್ನ ತಳ್ತಾರೆ. ಆಗ ಕನಿಕಾನ ನೋಡ್ಬಿಟ್ಟು ಭಾಗ್ಯಕ್ಕೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಭಾಗ್ಯ ಅವರು ನೀನಾ ಅಂತ ಅಂತ ಅಂತಾರೆ. ಅದಕ್ಕೆ ಕನಿಕಾ ಅವರು ಇಡಿಯಟ್, ನೀನು ನೀನು ಯಾಕೆ ಇಲ್ಲಿ ಬಂದೆ, ನೀನೇನು ಇಲ್ಲಿ ಮಾಡ್ತಾ ಇದೀಯ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ ನನಗೆ, ಡೋರ್ನ ತಟ್ಬಿಟ್ಟು ಬರಬೇಕು ಅಂತ ಗೊತ್ತಾಗೋದಿಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ನೀನೇನಕ್ಕೆ ಬಂದೆ ಇಲ್ಲಿ ಅಂತ ಹೇಳ್ಬಿಟ್ಟು ಕನಿಕಾ ಅವರು ಭಾಗ್ಯನ ಬೈತಾ ಇರ್ತಾರೆ. ಆಗ ಕನ್ ಭಾಗ್ಯ ಅವರು ಇಲ್ಲ ಆದಿಯವರೇ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದರು ಅಂತ ಅಂತಾರೆ. ಆಗ ಆದಿಯವ್ರು ಕೂಡ ಅಲ್ಲಿಗೆ ಬರ್ತಾರೆ. ಹೇ ಲಿಟ್ಲಿ ಡೆವಿಲ್, ನೀನೇನು ಮಾಡ್ತಾ ಇದೀಯಾ ಇಲ್ಲಿ ಅಂತ ಕೇಳ್ತಾರೆ. ಏನಿಲ್ಲ ಬ್ರೋ, ಇಲ್ಲಿ ಯಾರೂ ನೋಡ್ಕೊಳಕ್ಕಿಲ್ಲ ಅಲ್ವಾ, ಸೊ ನಾನು ಫ್ರೀ ಆದಾಗ ಬಂದು ಇದನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇರ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ನೀನು ಫ್ರೀ ಆಗಿದ್ದಾಗ ನೀನು ಬ್ಯೂಟಿ ಪಾರ್ಲರ್ ತಾನೇ ಇರ್ತೀಯ ಅಂತ ನಾನು ಅನ್ಕೊಂಡಿದ್ದೆ, ನಿನ್ಗೆ ಇದ್ರೆಲ್ಲ ಮಾಡೋ ಕೆಲಸದೆಲ್ಲ ಇಂಟ್ರೆಸ್ಟ್ ಇದೆಯಾ ನಿನಗೆ ಕನಿಕಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಬ್ರೋ ಅಂತ ಹೇಳ್ತಾರೆ. ಅದಕ್ಕೆ ಸರಿ ಸರಿ ಆಯಿತು ಬಾ ಇಲ್ಲಿಂದ ಹೋಗೋಣ ಅಂತ ಅಂತಾರೆ. ಆಗ ಇಲ್ಲ ಬ್ರೋ ನೀವು ಹೊರಡಿ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಬಂದ್ಬಿಟ್ಟು ಮುಗಿಸ್ಕೊಂಡು ಬರ್ತೀನಿ ಅಂತ ಅಂತಾರೆ. ಆಗ ಆದಿಯವ್ರು ಮತ್ತೆ ಭಾಗ್ಯವ್ರು ಅಲ್ಲಿಂದ ಹೊರಡ್ತಾರೆ. ಆದರೆ ಭಾಗ್ಯವ್ರಿಗೆ ಬಂದು ಕನಿಕಾ ಅವ್ರ ಮೇಲೆ ತುಂಬ ಡೌಟ್ ಬರ್ತಾ ಇರುತ್ತೆ. ಆದರೂ ಕೂಡ ಅವ್ರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ತಾಂಡವ್ ಅವರು ಶ್ರೇಷ್ಠ ಹತ್ರ ಭಾಗ್ಯಂಗೆ ಸನ್ಮಾನ ಮಾಡಿದ ಎಲ್ಲ ವಿಚಾರನೂ ಹೇಳ್ತಾ ಇರ್ತಾರೆ. ಆಗ ಶ್ರೇಷ್ಠ ಅವರು ಆದಿ ಮೇಲೆ ತುಂಬ ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ. ನಿಮ್ಮ ಬ್ರೋಗೆ ಬಂದು ಬುದ್ಧಿನೇ ಇಲ್ವಾ ಅಂತ ಹೇಳ್ಬಿಟ್ಟು ಬೈತಾರೆ. ಅವಳೇನು ಮಹಾ ಸಾಧನೆ ಮಾಡಿಬಿಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ಅವ್ರು ಬಂದು ಸನ್ಮಾನ ಮಾಡಿದ್ರು, ಅದು ಅವ್ರು ಕೊಟ್ಟಿರೋ ದುಡ್ಡನ್ನ ಅವ್ರಿಗೆ ರಿಟರ್ನ್ ಕೊಟ್ಟಿದ್ದಾಳಲ್ವ, ಅದ್ರಲ್ಲಿ ಏನು ಬಂತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಭಾಗ್ಯನ ಉದ್ಧಾರ ಮಾಡೋಕ್ಕಂತಾನೆ ಅವ್ರು ಇದಾರ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಇಷ್ಟಕ್ಕೂ ಯಾಕೆ ಅವರು ಅವಳಿಂದೇನೆ ಬಿದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅವಳು ಉದ್ಧಾರ ಮಾಡೋಕ್ಕಂತಾನೆ ಆದಿ ಅವ್ರು ಇದಾರ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ತಾಂಡವ್ ಅವ್ರು ಮಾತಾಡೋಕೆ ಹೋಗ್ತಾರೆ. ನೀನು ನಿನ್ನ ಬ್ರದರ್ ಪರವಾಗಿ ಮಾತಾಡಬೇಡ ತಾಂಡವ್, ನೀನು ಅವ್ರು ಈ ಥರ ಮುಟ್ಟಾಳ ಅಂತ ನನಗೆ ಗೊತ್ತಿರಲಿಲ್ಲ, ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬಾಯ್ತಾ ಇರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಬಂದು ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್.